ಪಂಚಾಯಿತಿಯಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿದೀವಿ ಅಂದ್ರೆ, ಇಂದಿರಾ ಗಾಂಧಿಯವರು ಆ ಕಾಲದಲ್ಲಿ ಬಡವರಿಗೆ ಮನೆ ಕೊಡ್ತಾ ಇದ್ರು, ಇಂದ್ರಮ್ಮ ಹಿಂಡ್ಲು. ಇಲ್ಲಿ ಇಂದ್ರಮ್ಮ ಈಗಲೂ ಊರಲ್ಲಿ ಇಂದ್ರಮ್ಮ ಹಿಂಡ್ಲು ಬಲೆ ವಸ್ತಾವನಪ್ಪ ಬಿಡು, ಇಬ್ರು వచ్చేలేదు ಅಂತ ಹೇಳ್ತಾರೆ. ಹಂಗ ಹೇಳ್ತಾರೆ ಸರ್ ಈಗಲೂ ಹಳ್ಳಿಗಳಲ್ಲಿ ಇಂದ್ರಮ್ಮ ಹಿಲ್ಲು ಅಂತ ಹೇಳ್ತಾರೆ. ಆ ಕಾಲದಿಂದಾನು ಪೆನ್ಷನ್ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ಜನರಿಗೆ ಪೆನ್ಷನ್ ಕೊಡೋದು, ಮನೆಗಳು ಫ್ರೀಯಾಗಿ ಕೊಟ್ಟಿದ್ದು, ಅಕ್ಕಿ ಫ್ರೀಯಾಗಿ ಕೊಟ್ಟಿದ್ದು, ಇದೆಲ್ಲ ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಪಕ್ಷ ನಮ್ಮ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು, ನೆಹರು ಅವರು ಇವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಕಂಟಿನ್ಯೂ ಆಗಿ ನಮ್ಮ ಸಿದ್ದರಾಮಣ್ಣ ಅವರು ಅಕ್ಕಿ ಎಕ್ಸ್ಟ್ರಾ ಕೊಟ್ಟರು. ಆಮೇಲೆ ಇಂದಿರಾ ಕ್ಯಾಂಟೀನು ಶಾಲೆ ಮಕ್ಕಳಿಗೆ, ಕಾಲೇಜಿನ ಮಕ್ಕಳಿಗೆ, ಎಲ್ಲ ರೈತ ಬಾಂಧವರು ಮಾರ್ಕೆಟ್ಗೆ ತರಕಾರಿ ತಗೊಂಡ್ ಬರ್ತಾರೆ, ಅವರು ಟಕ್ಕಂತ ಊಟ ಸಿಗೋದಿಲ್ಲ, ಆ ದುಡ್ಡು ಅವ್ರ ಹತ್ರ ಇರೋದಿಲ್ಲ. ಅವಾಗ ಐದು ರೂಪಾಯಿ ಐದು ರೂಪಾಯಿ ಕೊಟ್ಟು ಇಲ್ಲಿ ಊಟ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಕರ್ನಾಟಕದಲ್ಲಿ ಹಸುಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಆಗ್ಲಿಂದಲೂ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಂಟೈರ್ ಕರ್ನಾಟಕದಲ್ಲಿ ನಾವು ಮಾಡ್ಕೊಂಡು ಬಂದ್ವಿ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ನಡೆಯಿತು. ಆಮೇಲೆ ಬೇರೆ ಸರ್ಕಾರ ಬಂದ್ಮೇಲೆ ಇಂದಿರಾ ಕ್ಯಾಂಟೀನ್ ಎಲ್ಲ ಬಂದ್ ಮಾಡ್ಬಿಟ್ಟು, ಇಂದಿರಾ ಕ್ಯಾಂಟೀನ್ ಬಂದ್ ಮಾಡಿದ್ರು. ಏನ್ ಸರ್ ಬಂದ್ ಮಾಡಿದ್ರು? ಇಲ್ಲ ಸರ್, ಅವ್ರ ಸರ್ಕಾರ ಇದ್ದಾಗ ಬಂದ್ ಮಾಡ್ಬಿಟ್ಟಿದ್ರು. ತಿರ್ಗಾ ಸಿದ್ದರಾಮಣ್ಣ ಅವರು ಬಂದ್ ಮಾಡಬಾರ್ದು, ನಮ್ಮ ಬಡಬಗ್ಗರಿಗೆ ಉಪಯೋಗವಾಗುವಂಥದ್ದು ಇದು ಇರಬೇಕು, ಕಾರ್ಮಿಕರು ಅವರು ಇವರು ತಿನ್ಬೇಕು, ಸ್ಟೂಡೆಂಟ್ಸ್ಗೆಲ್ಲ ಉಪಯೋಗ ಆಗುತ್ತೆ ಅಂತ ತಿರ್ಗಾ ನಾವು ಸ್ಟಾರ್ಟ್ ಮಾಡಿದ್ವಿ. ಆದಷ್ಟು ಬೇಗ ಮಾಡಬೇಕು ಅಂತೇಳಿ ಕಟ್ಟಡವನ್ನ, ಯಾಕಂದ್ರೆ ಆರು ತಿಂಗಳಲ್ಲಿ ಓಪನ್ ಮಾಡ್ತಾ ಇದ್ವಿ. ತಿರ್ಗಾ ಇದೇನು ಕರೆಕ್ಟಾಗಿ ಕ್ಯೂರಿಂಗ್ ಮಾಡದೆ ಏನಾದ್ರು ಬಿದೋಗ್ಬಿಟ್ರೆ ಆಮೇಲೆ ಯಾರ ಮೇಲೆ ಬರೋದು, ನಮ್ಮ ಮೇಲೆ ಬರೋದು, ಅದಕ್ಕೆ ಬೇಡ ಅಂತ ಕರೆಕ್ಟಾಗಿ ಕನ್ಸ್ಟ್ರಕ್ಷನ್ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಇದು ಈಗ ಸಾಹೇಬರು ಹೇಳ್ದಂಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ K B station, BESCOM station ready ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಆಲ್ರೆಡಿ ಸರ್ ಇನ್ನು ಟೆನ್ ಡೇಸ್ ಅಲ್ಲಿ ಓಪನ್ ಮಾಡ್ತಾರೆ. ಅದಕ್ಕೆ ಲೈನು ಎಲ್ಲಿಂದ ಎಲ್ಲಿದ್ದಾರೆ ಅಂದ್ರೆ ನಮ್ಮ ಇದು ಮಾಸ್ತೇನಲ್ಲಿನ ಚಿಂತಾಮಣಿ ಇದು ಮಾಸ್ತೇನಲ್ಲಿ ಇಲ್ಲಿ ಮಸ್ತೇನಲ್ಲಿ ಮಸ್ತೇನಹಳ್ಳಿಯಿಂದ ಆಲ್ರೆಡಿ ಲೈನ್ ತಗೊಂಡ್ ಬಂದಿದ್ದಾರೆ ಸರ್. ಆಲ್ರೆಡಿ ಅದನ್ನ ರಿವ್ಯೂ ಮಾಡಿ ಮಾತಾಡಿದೀವಿ. ಹೌದು, ಅದು ತಗೊಂಡ್ ಬಂದಿದ್ದಾರೆ. ಒಂದು ten to fifty days maximum ಈ ಮಂತ್ ಅಲ್ಲಿ ಅದನ್ನ ಓಪನ್ ಮಾಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸ್ಗೆ ಆಲ್ರೆಡಿ ಅಧಿಕಾರಿಗಳು ಬಂದು ಜಾಗವನ್ನ ಗುರುತಿಸಿ ಹೋಗಿದ್ದಾರೆ, ಜಾಗ ನೋಡಿದ್ದಾರೆ, ಎಲ್ಲ ಸಬ್ ರಿಜಿಸ್ಟರ್ ಆಫೀಸ್ಗೆ ಜಾಗವನ್ನ ಗುರುತಿಸ್ಕೊಂಡು ಹೋಗಿದ್ದಾರೆ. ಅದನ್ನು ಇಷ್ಟರಲ್ಲಿ ಓಪನ್ ಮಾಡುವಂತ ಕೆಲಸ ಏನು ತಮ್ಮ ಪಬ್ಲಿಕ್ ಇಂಟ್ರೆಸ್ಟ್, ರೈತರ ಇಂಟ್ರೆಸ್ಟ್, ಕಾರ್ಮಿಕರ ಇಂಟ್ರೆಸ್ಟ್ ಏನ್ ತಮ್ಗಿದೆಯೋ ಖಂಡಿತವಾಗ್ಲೂ ನಾವು ಅದರ ಪರವಾಗಿದ್ದೀವಿ, ನಿಮ್ ಜೊತೆಲಿ ಇರ್ತೀವಿ ಸರ್, ಖಂಡಿತವಾಗ್ಲೂ ಜೊತೆಲಿ ಇರ್ತೀವಿ, ಅದರ ಪರವಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ತಾಲೂಕು ಕೇಂದ್ರನಾಗಿ ಇದನ್ನು ಮಾಡೋದು ಇವತ್ತೇ ಅಲ್ಲ, ಯಾವತ್ತೂ ಪ್ರಪೋಸಲ್ ಆಗಿ ಎರಡು ವರ್ಷ ಆಯ್ತು. ನಾವು ಶಾಸಕರಾದ್ಮೇಲೆ ಪ್ರಪೋಸಲ್ ಹೋಯ್ತು. ನಾನು ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಮಾತಾಡಿದೆ, ಇವಾಗ ಯಾವುದು ತಾಲೂಕುಗಳನ್ನು ಮಾಡೋದಿಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡ್ತೀವಿ. ಯಾಕಂದ್ರೆ ಆಲ್ರೆಡಿ ಮೊನ್ನೆ ಸರ್ಕಾರದಲ್ಲಿ ತಾಲೂಕುಗಳನ್ನಾಗ ಮಾಡಿರೋದ್ರಲ್ಲಿ ಪೊಲೀಸ್ ಸ್ಟೇಷನ್ ಜಾಗ ಇಲ್ಲ, ಯಾವುದಕ್ಕೂ ಜಾಗ ಇಲ್ಲಿ ಆಗೋಗ್ಬಿಟ್ಟಿದೆ, ಎಲ್ಲ ಮನೆಗಳಲ್ಲಿ ಆಫೀಸ್ಗಳು ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇವಾಗ ಮಾಡೋದು ಬೇಡ, ಅದೆಲ್ಲ ಆಗ್ಲಿ, ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ. ಒಟ್ಟಲ್ಲಿ ಇದು ತಾಲೂಕು ಪ್ರಪೋಸಲ್ ಅಲ್ಲಿ ಕನ್ಫರ್ಮ್ ಆಗಿ ಇದೆ, ಆಗುತ್ತೆ ಕೂಡ, ಮುಂದಕ್ಕೂ ಆಗುತ್ತೆ ಇದು ಅಂತ ಹೇಳ್ತಾ, ಆಮೇಲೆ ಇವತ್ತು ನಾಲ್ಕು ಇಂದಿರಾ ಕ್ಯಾಂಟೀನ್ ನಮ್ಮ ಜಿಲ್ಲೆಗೆ ನಮ್ಮ ಸುರೇಶ್ ಅಣ್ಣವ್ರನ್ನ ನಾವು ನೆನೆಸ್ಕೋಬೇಕು. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣವರು ನಾಲ್ಕು ಇಂದಿರಾ ಕ್ಯಾಂಟೀನ್, ಒಂದು ನಮ್ಮ ವೇಮಗಲ್ಲು ಪಟ್ಟಣ ಪಂಚಾಯತಿಲಿ ಒಂದು, ಮಾಲೂರಲ್ಲಿ ಒಂದು, ಕೆಜಾಪಲ್ಲಿ ಒಂದು, ಮುಲ್ಬಾಗಲಲ್ಲಿ ಒಂದು, ನಾಲ್ಕು ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ನಾಲ್ಕು ಇಂದಿರಾ ಕ್ಯಾಂಟೀನ್ ಏನಂದ್ರೆ ಅವ್ರ ಉದ್ದೇಶ ಏನಂದ್ರೆ, ನಾವು ಕೇಳಿದೀವಿ ಅವತ್ತು ನಂಜೇಗೌಡರು ನಾವೆಲ್ಲ ಕೇಳಿದಾಗ ಮಾಡೋಣ, ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತೆ, ಸುರೇಶ್ ಅಣ್ಣ ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತೆ, ಅದರಿಂದ ಅವ್ರು ಹೇಳಿದ್ರು ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗಿ ಮಾಡಿ ಸುರೇಶ್ ಅಣ್ಣ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಕೃಷ್ಣ ಬೈರೇಗೌಡರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಕೃಷ್ಣ ಬೈರೇಗೌಡರು ಒಂಥರ ಏನಂತಂದ್ರೆ ಅವರು ಅರ್ಧ ಎಮ್ ಎಲ್ ಎ ಬಂದ್ಬಿಟ್ಟು ಬ್ಯಾಟರಾಯನಪುರ, ಅರ್ಧ ಎಮ್ ಎಲ್ ಎ ಬಂದ್ಬಿಟ್ಟು ಕೋಲಾರ ವೇಮಗಲ್ಲು ಪಂಚಾಯತಿಗೆ ಅರ್ಧ ಎಮ್ ಎಲ್ ಎ ಅವರು. ಏನೇ ವಿಚಾರ ಇದ್ರು ನಮ್ಗೆ ಅಡ್ವೈಸ್ ಮಾಡಿ, ಏ ಇಲ್ಲಪ್ಪ ಹಿಂಗೆ ಮಾಡ್ರಿ, ಈ ಥರ ಲೆಟರ್ ಕೊಡ್ರಿ, ಹಿಂಗೆ ಮಾಡ್ರಿ, ಅದನ್ನ ಮಾಡುವಾಗ ನನಗೆ ಹೇಳಿ, ನಾನು ನೀವು ಬಂದು ಕೊಟ್ಟಾಗ ನನಗೆ ಹೇಳಿ, ನಾನು ಫೋನ್ ಮಾಡ್ತೀನಿ ಅವ್ರಿಗೆ ಅಂತೇಳಿ. ಅವರು ನಾವು ಅವ್ರನ್ನ ಫಾಲೋ ಅದಿಲ್ಲ ಮಾಡೋದಲ್ಲ, ಅವರು ಫಾಲೋ ಮಾಡ್ತಾರೆ ನಮ್ಮನ್ನ. ಅದು ಮಾಡ್ದ, ಇದು ಮಾಡ್ದ, ಇದು ಹೋದ, ಫೋನ್ ಮಾಡಿ ಕೊಡು ನನಗೆ ಅಂತ ಹೇಳ್ತಾರೆ. ಆ ಥರ ಎಲ್ಲ.